ಆರಂಭವಾಗಿದೆ. ಮೊದಲ ಸೆಮಿಫೈನಲ್ ಕದನ ಚಾಮುಂಡೇಶ್ವರಿ ರೆಕ್ಕೆದ ವಿರುದ್ಧವಾಗಿ ನಾಲಾಳು. ಮೊದಲ ದಾಳಿಯಲ್ಲಿ ಖಾತೆಗಳ ಆರಂಭವಾಗಿದೆ. ಕಾರ್ತಿಕ್ನ ಮುಖೇನವಾಗಿ ರೂಪೇಶ್ ದಾಳಿಯಲ್ಲಿ. ಜವಾಬ್ದಾರಿಯನ್ನು ಮುಂದುವರಿಸಿಕೊಂಡಿರುವಂತಹ ದಾಳಿಯೊಂದಿಗೆ ಪೂರ್ಣ ಪ್ರಮಾಣದ ಡಿಫೆಂಡರ್ಗಳ ಮಧ್ಯೆ ಸ್ಪರ್ಧೆ ಇದೆ. ಋತ್ವಿಕ್ನ ಮುಖೇನವಾಗಿದೆ. ಆಲ್ಫ್ರೆಡ್ ಮಿಲಾಗ್ರಿಸ್ ಮಂಗಳೂರಿನ ಆಕಾಶ್ ಶೆಟ್ಟಿಯ ಶಿಷ್ಯ. ಈ ಬಾರಿ ಪಿಯುಸಿ ವಿಭಾಗದಲ್ಲಿ ನ್ಯಾಷನಲ್ಗೆ ಆಯ್ಕೆಯಾಗಿರುವಂತಹ ಆಟಗಾರರು. 2-0ದಲ್ಲಿ ಸ್ಪರ್ಧೆ ಇದೆ. ಮತ್ತೆ ಕಾರ್ತಿಕ್ ದಾಳಿಯಲ್ಲಿ ಐವರ ಡಿಫೆಂಡರ್ಗಳ ಮಧ್ಯೆ ಕಾರ್ತಿಕ್ ದಾಳಿಯನ್ನು ಮುಂದುವರಿಸಿಕೊಂಡಿರುವಂತಹ ಜವಾಬ್ದಾರಿ ಇದೆ. ಪಿಯುಸಿ ವಿಭಾಗದ ಕಬಡ್ಡಿಯಲ್ಲೇ ರಾಷ್ಟ್ರ ಮಟ್ಟಕ್ಕೆ ಆಯ್ಕೆಯಾಗಿರುವಂತಹ ಆಟಗಾರರು ಕರ್ನಾಟಕ ತಂಡವನ್ನು ಪ್ರತಿನಿಧಿಸಾಡುವಂತಹ ಅವಕಾಶಗಳಿದೆ. ಎಸ್ಡಿಎಂ ಕಾಲೇಜಿನ ವಿದ್ಯಾರ್ಥಿ ತರುಣ, ಈ ಭಾಗದ ಯುವ ತರುಣ. ಮಿಡಲ್ ಲೈನ್ ಸಮೀಪದಲ್ಲಿ ಯಶಸ್ವಿ ಟ್ಯಾಕಲ್ ತಮಕ ಮಾಡಿದೆ. ನಾಲ್ವರು ಡಿಫೆಂಡರ್ಗಳ ಮಧ್ಯೆ ಕಾರ್ತಿಕ್ ದಾಳಿಯನ್ನು ಮುಂದುವರಿಸಿಕೊಂಡಿರುವಂತಹ ಜವಾಬ್ದಾರಿ ಇದೆ. ಮುಂದುವರಿಸಿಕೊಳ್ಳುವ ಪ್ರಮಾಣವಧಿಯ ಸ್ಪರ್ಧೆಯಲ್ಲೇ ಪಂದ್ಯಾಟದ ತೀರ್ಪುಗಾರಿಕೆಯಲ್ಲಿ ಪ್ರಸಾದ್ ಮುಂಡಾಜೆ, ಕಿಶನ್ ಮುಂಡಾಜೆ ಜೊತೆಯಲ್ಲಿ ಸಚಿನ್ ಮುಂಡಾಜೆ ಅವರಿದ್ದಾರೆ.
ಚಾಮುಂಡೇಶ್ವರಿ ರೆಕ್ಕೆದ ಪರವಾಗಿ ಪ್ರತಿಭಾನ್ವಿತ ಕಬಡ್ಡಿಯ ತಾರೆಗಳು ಋತ್ವಿಕ್ ಮುಖೇನವಾಗಿ ವಿದ್ಯಾಂಜನೇಯ ಉಲ್ಲಾಳದ ಪರವಾಗಿ ಆಡಿದಂತಹ ಅವಕಾಶಗಳು. ಆಲ್ಫ್ರೆಡ್ ಪ್ರಸ್ತುತ ವಿದ್ಯಾಭ್ಯಾಸ ಮಂಗಳೂರಿನ ಮಿಲಾಗ್ರಿಸ್ ಕಾಲೇಜಿನಲ್ಲಿ PUC ವಿಭಾಗದ ತಾರೆ. ವಾದ ವಿವಾದಗಳ ಮಧ್ಯೆ ಸ್ಪರ್ಧೆ, ಸ್ಪಷ್ಟತೆಗೆ ನಿಖರತೆಯಲ್ಲೇ. ಪೂರ್ಣ ಪ್ರಮಾಣದ ಡಿಫೆಂಡರ್ಗಳ ಮಧ್ಯೆ ಮೊದಲ ಸೆಮಿಫೈನಲ್ ಸ್ಪರ್ಧೆಗೆಲ್ಲಿದ್ದೇವೆ. ಮುಂದಿನ ದ್ವಿತೀಯ ಸೆಮಿಫೈನಲ್ಗೆ ತಂಡಗಳು ಸಿದ್ಧತೆಯಲ್ಲಿರಿ. ಐಬಿ ಅಕಾಡೆಮಿ ಬಂಟ್ವಾಳದ ವಿರುದ್ಧವಾಗಿ ಅಟ್ಯಾಕರ್ಸ್ ವಿಟ್ಲ. ನಾಲ್ವರು ಡಿಫೆಂಡರ್ಗಳ ಮಧ್ಯೆ ಕಾರ್ತಿಕ್ ದಾಳಿಯನ್ನು ಮುಂದುವರಿಸಿಕೊಂಡಿರುವಂತಹ ಜವಾಬ್ದಾರಿಯ ದಾಳಿಗಾರ. ಯಶಸ್ವಿಯ ದಾಳಿಯತ್ತ ಮರಳಿ ಬರಬಲ್ಲಂತಹ ದಾಳಿಗಾರ. 4-0, 4-0. ಜವಾಬ್ದಾರಿಯನ್ನು ಮುಂದುವರಿಸಿಕೊಂಡಿರುವಂತಹ ದಾಳಿಗಾರ, ಅಂಕಗಳು ಬೇಕೆನ್ನುವಂತಹ ತವಕದಲ್ಲಿ ಸ್ಪರ್ಧೆ. ಆಹಾ, ಓಹೋ, ಆಬಾ ಬಾ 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 ಬಾ. ಯಶಸ್ವಿಯ ತಮಕ ಮಾಡಿಕೊಂಡಿದೆ. ಬೋನಸ್ ಖಾತೆಗೆ ಜಮೆಯಾಗಿದೆ, ಆರಂಭವಾಗಿದೆ ಖಾತೆ. ತ್ರಿವಳಿ ಡಿಫೆಂಡರ್ಗಳಿದ್ದಾಗ ಅವಳಿ ಡಿಫೆಂಡರ್ಗಳು ಮಾತ್ರ ಬಾಕಿಯಾಗಿದ್ದಾರೆ. Super tackle is on. Karthik ದಾಳಿಯನ್ನು ಮುಂದುವರಿಸಿಕೊಂಡಿದ್ದಾನೆ. ಇದು 18ರ ವಯೋಮಾನದ ಮೊದಲ ಸೆಮಿಫೈನಲ್ ಕದನ. ಗೆದ್ದ ತಂಡ ಫೈನಲ್ ಪ್ರವೇಶ ಮಾಡಿಕೊಳ್ಳುತ್ತೆ. ಯಶಸ್ವಿಯ ದಾಳಿ. 6-1ರಲ್ಲಿ ಸ್ಪರ್ಧೆ ಇದೆ. 6-1 in favour of the team Nalalu attackers. ಏಕಾಂಗಿ ಆಟಗಾರ ನಷ್ಟವಾಗಿ ಜವಾಬ್ದಾರಿಯೊಂದಿಗೆ ಆಲ್ ಔಟಿನ ತಮಕ ಮಾಡಿಕೊಂಡಿದೆ. ಮನೀಶ್ ಮನೀಶ್ ದಾಳಿಯಲ್ಲಿ ದಾಳಿಯನ್ನು ಮುಂದುವರಿಸಿಕೊಳ್ಳಬೇಕಾಗಿದೆ. ಆಹಾ, ರೋಲಿಂಗ್ ಎಸ್ಕೇಪ್. ಜಾನ್ಮಿಗೆ ದಾಳಿಯನ್ನು ಮುಂದುವರಿಸಿಕೊಂಡಿರುವಂತಹ ಮನೀಶ್. ಮೊದಲ ಅವಧಿ ದ್ವಿತೀಯ ಅವಧಿಯ ಸ್ಪರ್ಧೆ ಆರಂಭ. 10-1ರಲ್ಲಿ ಸ್ಪರ್ಧೆ ಮೊದಲ ಅವಧಿಯಲ್ಲಿ. ದ್ವಿತೀಯ ಅವಧಿಯಲ್ಲಿ ಪಂದ್ಯಾಟದ ಆರಂಭವಾಗಿದೆ. ಋತ್ವಿಕ್ ಮುಖೇನವಾಗಿದೆ. ಕಾರ್ತಿಕ್ ಮುಂದುವರಿಸಿಕೊಳ್ಳುವ ಜವಾಬ್ದಾರಿಯನ್ನ ದಾಳಿಯ ಮುಖೇನವಾಗಿ ಜವಾಬ್ದಾರಿಯುತ ದಾಳಿಯನ್ನ ಮುಂದುವರಿಸಿಕೊಳ್ಳಬೇಕಾಗಿದೆ. ಅಂತರ 9ರ ಮುನ್ನಡೆಯಲ್ಲೇ ನಾಲಾಲು ಅಟ್ಯಾಕರ್ಸ್ ಮುನ್ನಡೆಯಲ್ಲಿದೆ. ಸಮಯದ ಕಾಲಹರಣಗಳ ಜೊತೆಯಾದರಿತದ ಕಬಡ್ಡಿ. ಶ್ರೀ ದುರ್ಗಾ ಫ್ರೆಂಡ್ಸ್ ರೆಖ್ಯಾ ಆಯೋಜನೆಗೊಳಿಸುವಂತ ಕಬಡ್ಡಿ. ಅನ್ನ ದ್ವಿತೀಯ ಉಪಾಂತ್ಯಕ್ಕೆ ತಂಡಗಳು ಪ್ರವೇಶ ದ್ವಾರದ ಬಳಿ ಬನ್ನಿ. ಐಬಿ ಅಕಾಡೆಮಿ ಬಂಟ್ವಾಳ್ ವಿರುದ್ಧವಾಗಿ ಅಟ್ಯಾಕರ್ಸ್ ವಿಟ್ಲ ದ್ವಿತೀಯ ಸೆಮಿಫೈನಲ್ಗೆ ಸಿದ್ಧತೆಯಲ್ಲಿರಿ. ಜವಾಬ್ದಾರಿ ಎಲ್ಲವೂ ಕೂಡ ಕಾರ್ತಿಕ್ನ ಮೇಲೆರಗಿದಾಗ 9 ಅಂಕಗಳ ಅಂತರದ ಮುನ್ನಡೆಯಲ್ಲೇ ನಾಲಾಲು ಇದೆ. 10-1, 10-1 in favour of team Nalalu Attackers. Ashwath ದಾಳಿಯಲ್ಲೇ. Last 5 minutes for the full time. ಅಂತಿಮ 5 ನಿಮಿಷದ ಕದನಗಳಷ್ಟೇ ಬಾಕಿ. अभी अंतिम 5 मिनट बाकी हो गया. पहला आक्रमण अल्फ्रेड. ಒಳಭಾಗದಲ್ಲಿ ಆಟಗಾರರ ಎದೆ ಬಡಿತ 100ಕ್ಕಿಂತ ಓಡುವಲ್ಲಿ, ಹೊರಭಾಗದಲ್ಲಿ ದುಡ್ಡು ಕಟ್ಟಿದವರ ಎದೆ ಬಡಿತ ಮಾತ್ರ 100ರಲ್ಲಿದೆ. 12-1ರಲ್ಲಿ ಸ್ಪರ್ಧೆ ಇದೆ. ನವೀನ ಹೊರಭಾಗದಲ್ಲಿ ನವೀನ್ ಹೊರಭಾಗದಲ್ಲಿ ಲೆಕ್ಕಾಚಾರದಲ್ಲಿದ್ದಾರೆ. ಯಶಸ್ವಿಯ ದಾಳಿಯತ್ತೆ. ಎಂತ ಎಲ್ಲ ಸಿಂಗರ್ಸ್ಗಳಿದ್ರು. ಈ ಭಾಗದ ಸಿಂಗರ್ ಪವನ್ ಹೊರಭಾಗದಲ್ಲಿದ್ದಾರೆ. ಪವನರೇ, ಓ ದೇವರೇ, ಎಂಚಿನ ಸ್ವರೈ. ಆಟಗಾರರ ಎದೆ ಬಡಿತಕ್ಕಿಂತ ಪವನ್ ರವರು ದುಡ್ಡು ಕಟ್ಟಿದ್ದಾರೆ, ಅವರ ಎದೆ ಬಡಿತ 100ರಲ್ಲಿದೆ ಮಾತ್ರ. ಆಹಾ, ಎಂತ ಖುಷಿ ನೋಡಿ ಪವನ್ ರವರಿಗೆ. Last 3 minutes for the full time. ಅಂತಿಮ 3 ನಿಮಿಷದ ಕದನಗಳಷ್ಟು ಬಾಕಿ. 4-14, ಅಂತರ 10ರ ಮುನ್ನಡೆಯಲ್ಲಿ ನಾಲಾಲು ಅಟ್ಯಾಕರ್ಸ್ ಇದೆ. Super tackle is on. 30 seconds timer off ಆಗಿದೆ.
ಎಕ್ಕಡ ಒತ್ತೊಡಿ ಪ್ರೆಸ್ ಆದಿಚ್ಚ ಇತ್ತೆ ಇತ್ತೆ.
ಅಶ್ವಥ್ ದಾಳಿಯಲ್ಲಿ. Last 2 minutes for the full time. ಅಂತಿಮ 2 ನಿಮಿಷದ ಕದನಗಳಷ್ಟು ಬಾಕಿ. ಅಂಕಗಳು ಬೇಕಾಗಿದೆ. ಓಹೋ ಪವನರೇ, ಈ ರಡ್ಡು ಪತ್ರ ಬಣ್ಣ ಪೂರ ಪತ್ರ ಬಂದ್ರೆ ಪೂರ ಪತ್ರ ತುದ್ವಿ. ಬರ್ಲಿಕ್ಕೆ ಮನಸ್ಸುಂಟು, ಅವರು ಕೊಡುದಿಲ್ಲ ಅಲ್ವಾ? ಆಹಾ, ಅರೆ ಮನುಷ್ಯನ ದಾಳಿ, ಆಲ್ ಔಟಿನ ಪರಿಪೂರ್ಣ ಅಂಕಗಳ ಜವಾಬ್ದಾರಿ. ಎಸ್, ಈ ಮುಖೇನ ಮ್ಯಾಚ್ is over ಆಗಿದೆ. ನೇರ.